Seeme badanekayi palya ಮಾಡ್ತಿದ್ದೀನಿ. ಸೀಮೆ ಬದನೆಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ. 1 kg ಇದೆ. ಇದನ್ನು ಬೇಯಿಸ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅರ್ಧ ಗ್ಲಾಸು ಮುಚ್ಚಿ ಬೇಯಿಸ್ಕೊಳ್ಳೋಣ. ನೋಡೋಣ ಈಗ. ಅರ್ಧ ಬೆಂದಿದೆ. ಈಗ ಹಾಗೆ ಬೇಯಿಸ್ಕೊಳ್ಳೋಣ ಮುಚ್ಚಿದೀರ. ಉಪ್ಪು ರುಚಿಗೆ ತಕ್ಕಷ್ಟು. ಈ ನೀರೆಲ್ಲ ಇದರಲ್ಲೇ ಡ್ರೈ ಆಗಬೇಕು. ಬೆಂದಿದೆ, ತೆಗೆದ್ಬಿಡೋಣ. ತೆಗೆದು ಒಗ್ಗರಣೆ ಮಾಡೋಣ. ಈಗ ನೀರೆಲ್ಲ ಡ್ರೈ ಆಗಿದೆ. ಪಲ್ಯ ಒಗ್ಗರಣೆ ಮಾಡೋಣ. ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ 1/4 ಸ್ಪೂನು. ಸಾಸಿವೆ ಸಿಡಿತಿದೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜಜ್ಕೊಂಡ್ರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಸಣ್ಣಗೆ ಹಚ್ಚಿರೋ ಈರುಳ್ಳಿ 2 ತಗೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಸಾಕು ಕೆಂಪಗಾಗಿರೋದು. ಅರಿಶಿನ ಅರ್ಧ ಸ್ಪೂನು, ಖಾರಕ್ಕೆ ಖಾರದ ಪುಡಿ ಅರ್ಧ ಸ್ಪೂನ್ ಹಾಕ್ತಿದ್ದೀನಿ. ಹುಚ್ಚೆಳ್ಳು ಪೌಡರು ಹುರಿದು ಹುಚ್ಚೆಳ್ಳು ಪುಡಿ ಮಾಡ್ಕೊಂಡಿದ್ದೀನಿ, 3 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಬೇಯಿಸ್ಕೊಂಡಿರೋ ಸೀಮೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ಬೆಂದೋಗುತ್ತೆ ಸೀಮೆ ಬದನೆಕಾಯಿ, ಬೇಗನೂ ಪಲ್ಯ ಆಗೋಗುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಾಯಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. seeme badanekayi palya ರೆಡಿ ಆಯಿತು.